ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ 11,000 ರೂಪಾಯಿವರೆಗೆ ಸ್ಕಾಲರ್ಶಿಪ್ ಪಡೆಯುವಂತಹ ಒಂದು ಅವಕಾಶ ಇದೆ. ಇದನ್ನು ಕೊಡ್ತಾ ಇರುವಂಥದ್ದು ಬಂದು ನಮ್ಮ ಒಂದು ಸರ್ಕಾರದ ಏನು ಸಾರಿಗೆ ಇಲಾಖೆ ಏನಿದೆ, ಸಾರಿಗೆ ಇಲಾಖೆ ಕಡೆಯಿಂದ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸ್ಕಾಲರ್ಶಿಪ್ಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತಂದರೆ, ನಮ್ಮ ಒಂದು ರಾಜ್ಯದ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಯಾರಿರ್ತಾರೆ ಅಂಥವರ ಮಕ್ಕಳು ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇನ್ನು ಈ ಒಂದು ಸ್ಕಾಲರ್ಶಿಪ್ಗೆ ಎಲ್ಲಿ ಅಪ್ಲೈ ಮಾಡಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಎಷ್ಟೆಷ್ಟು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ರಾಜ್ಯದಲ್ಲಿರುವಂಥ, ಅಂದರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಚಾಲಕರು ಏನಿರ್ತಾರೆ ಅಂಥವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಒಂದು ಸಾರಿಗೆ ಇಲಾಖೆ ಕಡೆಯಿಂದ ಈ ರೀತಿಯಾಗಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇರುವಂಥದ್ದು. ಸೊ ಇದು ಸರ್ಕಾರದ ಕಡೆಯಿಂದ ಕೊಡ್ತಾ ಇರುವಂಥದ್ದಾಗಿರೋದ್ರಿಂದ, ಅಂದರೆ ಸಾರಿಗೆ ಇಲಾಖೆಯಿಂದ ಕೊಡ್ತಾ ಇರುವಂಥದ್ದಾಗಿರೋದ್ರಿಂದ ಯಾರ್ಯಾರೆಲ್ಲ ಅಪ್ಲೈ ಮಾಡ್ತೀರೋ ಎಲ್ಲ ಅರ್ಹರಿಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ. ಕೆಲವ್ರಿಗೆ ಮಾತ್ರ ಸಿಗುತ್ತೆ, ಕೆಲವ್ರಿಗೆ ಮಾತ್ರ ಸಿಗಲ್ಲ, ಆ ಥರ ಏನೂ ಇಲ್ಲ. ಮತ್ತು ಕ್ಯಾಸ್ಟ್ ವೈಸ್ ಏನೂ ಕೊಡ್ತಾ ಇಲ್ಲ. ಸೊ ಯಾರೆಲ್ಲ ಚಾಲಕರು ಇರ್ತಾರೋ ಅಂಥವ್ರು ಎಲ್ಲ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ ಸಿಗ್ತಾ ಹೋಗುತ್ತೆ. ಇನ್ನು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ, ಎಲ್ಲೋ ಬೋರ್ಡ್ ಚಾಲನೆ ಮಾಡ್ತಾ ಇರುವಂತಹ ವಾಹನ ಚಾಲಕರು ಯಾರಿದ್ದಾರೆ ಅವರ ಒಂದು ಲೈಸೆನ್ಸ್ ಪತ್ರದಲ್ಲಿರುವಂತಹ ನಂಬರು, ಜೊತೆಗೆ ಆಧಾರ್ ನಂಬರ್ ಬೇಕು. ಡ್ರೈವರ್ಗಳದ್ದು ಆಧಾರ್ ನಂಬರು, ಲೈಸೆನ್ಸ್ ಬೇಕು. ಜೊತೆಗೆ ಅವರ ಮಕ್ಕಳು ಯಾರು ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರ ಒಂದು ಆಧಾರ್ ಸಂಖ್ಯೆ ಬೇಕಾಗಿರುತ್ತೆ. ಇನ್ನು ಎಲ್ಲಿ ಅಪ್ಲೈ ಮಾಡಬೇಕು ಅಂದರೆ, ಇದನ್ನು ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಏನಿರುತ್ತೆ ಸೇವಾ ಕೇಂದ್ರಗಳು ಅಲ್ಲಿ ಅಪ್ಲೈ ಮಾಡ್ಬೋದು. ಸಾಮಾನ್ಯ ಸೇವಾ ಕೇಂದ್ರಗಳಿರುತ್ತಲ್ಲ, ಅಲ್ಲೂ ಕೂಡ ನೀವು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಯಾರ್ಯಾರಿಗೆ ಎಷ್ಟೆಷ್ಟೆಲ್ಲ ಸ್ಕಾಲರ್ಶಿಪ್ ಸಿಗುತ್ತೆ ಅಂತಂದರೆ, PUC, ITI ಮತ್ತು ಡಿಪ್ಲೊಮಾ ಮಾಡ್ತಾ ಇರುವಂಥವ್ರಿಗೆ 2,500 ರೂಪಾಯಿ ಸಿಗುತ್ತೆ ಹುಡುಗರಿಗೆ. ಹುಡುಗಿರಿಗೆ ಬಂದು 3,000 ರೂಪಾಯಿ ಸಿಗುತ್ತೆ. ಹುಡುಗರು ಹುಡುಗಿರು ಪಾರ್ಶಾಲಿಟಿ ಅಂತ ಅನ್ಬೋದು, ಬಟ್ ಅದು ಆ ಥರನೇ ಅವರು ರೂಲ್ಸ್ ಮಾಡಿದ್ದಾರೆ. ಸೊ ಗಂಡು ಮಕ್ಕಳಿಗೆ 2,500 ರೂಪಾಯಿ, ಹೆಣ್ಮಕ್ಳಿಗೆ 3,000 ರೂಪಾಯಿ ಸಿಗುತ್ತೆ. ಇನ್ನು BA, BSc, BCom ಮತ್ತು ಬೇರೆ ಯಾವುದೇ ಡಿಗ್ರಿ ಆಗಿರ್ಬೋದು, ಅಂತಹ ಹುಡುಗರಿಗೆ 5,000 ರೂಪಾಯಿ ಸಿಗುತ್ತೆ, ಹೆಣ್ಮಕ್ಳಿಗೆ 5,500 ರೂಪಾಯಿ ಸಿಗುತ್ತೆ. 500 ರೂಪಾಯಿ ಡಿಫ್ರೆನ್ಸ್ ಇದೆ. ಇನ್ನು ಅದನ್ನು ಬಿಟ್ಟರೆ ಈ ಪ್ಯಾರಾಮೆಡಿಕಲ್ಲು, ಬಿ ಫಾರ್ಮು, ನರ್ಸಿಂಗು, ಈ ಥರ ಯಾವುದೇ ವೃತ್ತಿಪರ ಕೋರ್ಸ್ ಏನಿರುತ್ತೆ ಅಂತಹ ವೃತ್ತಿಪರ ಕೋರ್ಸ್ ಮಾಡ್ತಾ ಇರುವಂಥವ್ರಿಗೆ 7,500 ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ ಗಂಡು ಮಕ್ಕಳಿಗೆ. ಹೆಣ್ಮಕ್ಳಿಗೆ 8,000 ರೂಪಾಯಿ ಸಿಗುತ್ತೆ. ಇನ್ನು ಅದನ್ನು ಬಿಟ್ಟರೆ ಸ್ನಾತಕೋತ್ತರ ಕೋರ್ಸು ಮಾಡ್ತಾ ಇರುವಂತಹ ಗಂಡು ಮಕ್ಕಳಿಗೆ 10,000 ರೂಪಾಯಿ ಸಿಗುತ್ತೆ, ಹೆಣ್ಮಕ್ಳಿಗೆ 11,000 ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಕೂಡ ತಗೋಬೋದು. ಸೊ ಆಸಕ್ತಿ ಇರುವಂತಹ ವಾಹನ ಚಾಲಕರು ಯಾರ್ಯಾರೆಲ್ಲ ಇದ್ದೀರೋ, ಎಲ್ಲೋ ಬೋರ್ಡ್ ಆಟೋ ಡ್ರೈವರ್ಸ್ ಆಗಿರ್ಬೋದು, ಕಾರ್ ಡ್ರೈವರ್ಸ್, ಕ್ಯಾಬ್ ಡ್ರೈವರ್ಸ್ಗಳಾಗಿರ್ಬೋದು, ಅವರುಗಳು ನಿಮ್ಮ ಒಂದು ಮಕ್ಕಳಿಗೆ ಸ್ಕಾಲರ್ಶಿಪ್ ಬೇಕು ಅಂತಂದರೆ ನಿಮ್ಮ ಒಂದು ಹತ್ತಿರದ ಸೇವಾ ಕೇಂದ್ರಗಳೇನು ಬರುತ್ತೆ, ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಅಥವಾ CSC ಸೆಂಟರ್ಗಳಲ್ಲಿ ಅರ್ಜಿಯನ್ನು ಹಾಕಿ ನಿಮ್ಮ ಒಂದು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಪಡ್ಕೋಬಹುದಾಗಿದೆ. ಸರ್ಕಾರಿ ಯೋಜನೆಗಳಾಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಎಲ್ಲವೂ ಕೂಡ ಜನರಿಗೆ ಅವಶ್ಯಕತೆ ಇರೋರಿಗೆ ಅದು ಸಿಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಬರುವಂಥದ್ದು. ಸೊ ಪ್ರತಿಯೊಬ್ಬರ ಟ್ಯಾಕ್ಸ್ ಹಣದಿಂದನೇ ಸರ್ಕಾರಗಳು ನಡೆಯುವಂಥದ್ದು. ಸೊ ಸರ್ಕಾರದಿಂದ ಈ ರೀತಿಯಾದ ಯೋಜನೆಗಳಾಗಿರ್ಬೋದು, ಸ್ಕಾಲರ್ಶಿಪ್ಗಳಾಗಿರ್ಬೋದು ಬಂದಾಗ ದಯವಿಟ್ಟು ತಪ್ಪದೆ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.